Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ತಂದೆಯ ಹಠವೋ ಮಗಳ ಪ್ರೀತಿಯೋ? ಇಲ್ಲಿಯ ಕಥೆಯಲ್ಲಿ ಬರುವ ಅನೀಶ್ ಸಾಕ್ಷಿ ಚಿಕ್ಕಂದಿನಿಂದಲೂ ಗಂಡ ಹೆಂಡತಿ ಆಟ ಆಡುತ್ತಾ ಬೆಳೆದವರಿಗೆ ಹಾಗೆ ಕೂಡಿರಲು ಆಟ ಪಾಠ ತಿರುಗಾಟಕ್ಕೆ ಬಿಟ್ಟು ನಂತರದಲ್ಲಿ ಅವರ ಪ್ರೀತಿಗೆ ಅಡ್ಡಿ ಬರುತ್ತದೆ ಸ್ಟೇಟಸ್. ಹುಡುಗಿಯ ತಂದೆಯ ಸ್ಟೇಟಸ್ ಮೋಹ ಮಗಳ ಜೀವನದ ಪ್ರೀತಿಗೆ ಪೂರ್ತಿ ಅಡ್ಡ ಬರುತ್ತದೆ. ಮಗಳ ಪ್ರೀತಿಯನ್ನೇ ಬಲಿ ಕೊಟ್ಟು ಮೆರೆಯುವ ತಂದೆಯ ಸ್ಟೇಟಸ್ ಎಷ್ಟೊಂದು ಅರ್ಥವೀನವಾದರೂ ಅದರ ಸಾಮರ್ಥ್ಯವೇ ಹೆಚ್ಚ ಅಥವಾ ಪ್ರೀತಿಯ ಸಾಮರ್ಥ್ಯವೋ ಅನ್ನುವುದರ ತಾಕಲಾಟದ ಕಥೆಯೇ ತಂದೆಯ ಹಠವೋ ಮಗಳ ಪ್ರೀತಿಯೋ. ಹಲೋ ಹನಿ, ನಿಂಗೆ ಈವ್ನಿಂಗ್ ಎಷ್ಟೊತ್ತವರೆಗೆ ಕ್ಲಾಸ್ ಇದೆಯೋ? ಸಾಕ್ಷಿ ಕೇಳಿದಳು. ಯಾಕೆ ಮುದ್ದು, ನಿಂಗೆ ರಾತ್ರಿ ಕ್ಲಾಸ್ ತಗೋಬೇಕಾ? ಅನೀಶ್ ಕೇಳಿದ. ಇವರ ಮಾತೆ ಹಾಗೆ, ಸ್ವಲ್ಪ ಮಟ್ಟಿಗೆ ಅತಿರೇಕ ಅಂತಾರಲ್ಲ ಹಾಗೆ. ಪೋಲಿ ಮಾತೆ, ಸ್ವಲ್ಪ ಚಂದದ ಭಾಷೆ ಅಷ್ಟೇ, ಆದರೆ ಪೋಲಿಗಳಲ್ಲ. ಇವರಿಗೆ ಇನ್ನೂ ಮದುವೆಯಾಗಿಲ್ಲ. ಸಣ್ಣಂದಿನಿಂದಲೂ ಅಂದರೆ ಆಟದ ಗಂಡ ಹೆಂಡತಿ ಆದಾಗಿನಿಂದಲೂ ಇವರು ಗಂಡ ಹೆಂಡತಿ. ಆದರೂ ತಪ್ಪಿಲ್ಲ ಅಂತಾನೋ ಹಾಗೆ ಆಗ್ಲಿ ಅಂತಾನೋ ಇವರಿಬ್ಬರ ಆಟ ಪಾಠ ತಿರುಗಾಟ ಎರಡೂ ಮನೆಯವರು ನಿರ್ಬಂಧಿಸುವುದಿಲ್ಲ. ಈಗ ಇವರು ಫೈನಲ್ ಇಯರ್ ಕಾಮರ್ಸ್ ಡಿಗ್ರಿ. ಆದರೆ ಬೇರೆ ಬೇರೆ ಕಾಲೇಜ್. ಯಾಕೆ ಬೇರೆ ಬೇರೆ ಕಾಲೇಜ್ ಅಂದರೆ ಕೂಡಿ ಇದ್ರೆ ಓದೋದೇ ಇಲ್ಲ, ಬರೀ ಮಾತು ಅಂತ ಅವರವರ ತಂದೆ ತಾಯಿ ಬೇರೆ ಬೇರೆ ಕಾಲೇಜ್ ಹಾಕಿದಾರೋ ಇಲ್ಲ ಅವರ ಸ್ಟೇಟಸ್ ಸ್ವಲ್ಪ ಹೆಚ್ಚು ಕಡಿಮೆ ಅನಿಸ್ತಿತ್ತು ಅಂತೂ ಬೇರೆ ಬೇರೆ ಕಾಲೇಜ್. ಆದರೂ ಸಾಯಂಕಾಲ ಕ್ಲಾಸ್ ಮುಗಿದ ಮೇಲೆ ಇಬ್ಬರೂ ಕೂಡಿ ಮನೆಯ ಹೊರಗೆ ತಿರುಗಾಟಕ್ಕೆ ಹೋಗಿ ಬರುವುದಿತ್ತು. ಅದನ್ನೇ ರಾತ್ರಿ ಕ್ಲಾಸ್ ಅನ್ನೋದು. ಅವರ ಹೆಚ್ಚಿನ ತಿರುಗಾಟ ಅಂದರೆ ಅಲ್ಲೇ ಪಕ್ಕದ ಕೆಂಚಳ್ಳಿಗೆ ಹೋಗೋ ರಸ್ತೆಯಲ್ಲಿರೋ ಒಂದು ಕೆರೆ. ಕೆರೆ ಅಂದರೆ ನೀವು ತುಂಬ ದೊಡ್ಡದು ಅಂತ ವಿಚಾರ ಮಾಡೋದು ಬೇಡ. ಇಡೀ ಕೆರೆಗೆ ಒಂದು ಸುತ್ತು ಹಾಕಿದ್ರೆ ಒಂದು ಕಿಲೋಮೀಟರ್ ಆದೀತು ಅಷ್ಟೇ. ಅಲ್ಲಿ ಯಾರೂ ಹೋಗುತ್ತಿರಲಿಲ್ಲ. ಯಾಕಂದರೆ ಅದಕ್ಕೂ ಮೊದಲು ಒಂದು ಪಾರ್ಕ್ ಬರ್ತಾ ಇತ್ತು, ಎಲ್ಲ ಅಲ್ಲಿ ಹೋಗುವವರೇ. ಆದರೆ ಈ ಕೆರೆ ದಂಡೆ ಅನೀಶ್ ಸಾಕ್ಷಿ ತುಂಬ ವರ್ಷದಿಂದ ಹೋಗ್ತಾ ಇದ್ದ ಜಾಗ, ಈಗಲೂ ಹೋಗ್ತಾ ಇದ್ದಾರೆ. ಸ್ವಲ್ಪ ಅವರ ತಂದೆ ತಾಯಿಯರ ಬಗ್ಗೆ ಹೇಳಲೇಬೇಕು. ಅನೀಶ್ ರಾಮರಾವ್ ಗಾಯತ್ರಿ ಇವರ ಮಗ. ಇಬ್ಬರ ಓದು P U C S S L C ಹೀಗೆ ಇದ್ದಿತು. ಒಂದು ಸಣ್ಣ ಕಿರಾಣಿ ಅಂಗಡಿಯಿಂದ ಪ್ರಾರಂಭ ಮಾಡುತ್ತಿರುವ ಇವರು ಈಗ ತಕ್ಕ ಮಟ್ಟಿಗೆ ಅನ್ನುವಂತೆ ಜೀವನ. ಮಧ್ಯಮ ವರ್ಗ ಅಂತಾರಲ್ಲ ಹಾಗೆ. ಇದ್ದುದರಲ್ಲಿ ಸಂತೋಷ ಪಡುವುದು ಹೇಗೆ ಅಂತ ಗಂಡ ಹೆಂಡತಿ ಇಬ್ಬರಿಗೂ ಚೆನ್ನಾಗಿ ಗೊತ್ತಿದೆ. ಸಾಕ್ಷಿ ವಿಶ್ವನಾಥ್ ಪೂರ್ಣರ ಮಗಳು.
ಪೂರ್ಣ ಡಿಗ್ರಿ ಆಗಿದ್ದರೆ ವಿಶ್ವನಾಥ್ ಪಿಯುಸಿ. ವಿಶ್ವನಾಥ್ ಕೂಡ ಒಂದು ಸಣ್ಣ ಬಟ್ಟೆ ಅಂಗಡಿಯಿಂದಲೇ ವ್ಯಾಪಾರ ಪ್ರಾರಂಭಿಸಿದ್ದಾದರೂ ಈಗ ಸಾಧಾರಣ ದೊಡ್ಡದು ಎನ್ನೋ ಮಟ್ಟದ ಬಟ್ಟೆ ವ್ಯಾಪಾರಿ. ಬೆಂಗಳೂರಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಬಟ್ಟೆ ಮಳಿಗೆ ತೆರೆಯುವ ಬಗ್ಗೆ ಅಂತಿಮ ಘಟ್ಟಕ್ಕೆ ಬಂದಿದೆ. ಅಂದರೆ ಉತ್ತಮ ಮಧ್ಯಮ ವರ್ಗದಲ್ಲೋ ಕಿರು ಶ್ರೀಮಂತರ ವರ್ಗದಲ್ಲೋ ಹಿಡಿಯಬಹುದಾದ ರೀತಿ. ಪೂರ್ಣಾರಿಗೆ ಸ್ವಲ್ಪ ಶ್ರೀಮಂತಿಕೆಯ ಒಲವು ಜಾಸ್ತಿ, ಈಗ ಸ್ವಲ್ಪ ಹೊರಗೆ ತೋರಿಸಿಕೊಳ್ಳುವುದೂ ಇದೆ. ಕೆಲವೊಮ್ಮೆ ಗಾಯತ್ರಿ ಎದುರು ತೋರಿಸಿಕೊಂಡು ಗರ್ವಪಟ್ಟಿದ್ದಿದೆ. ಆದರೆ ಜೀವನವನ್ನು ಸಂತೋಷವಾಗಿ ಹೇಗೆ ಕಳೆಯೋದು ಅಂತ ಗೊತ್ತಿರೋದು ಅನೀಶ್ನ ತಂದೆ ತಾಯಿಯರಿಗೆ. ಅವರು ಮಗನಿಗೂ ಅದನ್ನೇ ಹೇಳಿದ್ದರೋ ಏನೋ, ಯಾವುದನ್ನೂ ಮನಸ್ಸಿಗೆ ತೆಗೆದುಕೊಳ್ಳದೆ ಸಂತೋಷವಾಗಿ ಬದುಕುವುದು ಅವನಿಗೂ ಗೊತ್ತಿತ್ತು. ವಾಟನಿ, ಜೀವನ ಅಂದ್ರೆ ಈ ಕೆರೆ ದಂಡೆ ಅಂತಾನೆ ಮಾಡಿದ್ದೀಯೋ ಹೇಗೆ ಅಂತ ಸಾಕ್ಷಿ ಅಂದ್ರೆ, ಕಮಾನ್ ಮುದ್ದು, ಈ ಕೆರೆ ದಂಡೆ, ನೀನು, ಈ ನನ್ನ ನಿನ್ನ ನಡುವಿನ ಮಾತು, ಈ ತಂಗಾಳಿ, ಈ ಮರಗಿಡಗಳು, ಇದೇ ಸತ್ಯ. ಮತ್ತೆಲ್ಲ ತೋರಿಸುವುದಕ್ಕೆ ಡಾಂಬಾಚಾರಕ್ಕೆ ಅಂತ ನನಗೆ ಗೊತ್ತಿದೆ. ನಿನಗೂ ಒಂದು ದಿನ ಹಾಗೆ ಅನ್ನಿಸುತ್ತೆ ಅನ್ನುತ್ತಿದ್ದ ಅನೀಶ್. ನನಗೆ ಆ ನಿನ್ನ ಚಿಗುರು ಮೀಸೆಯಲ್ಲೇ ನನ್ನ ಜೀವನ ಇದೆ ಅನ್ನಿಸ್ತಿದೆ ಅಂತ ಅನೀಶ್ನ ಮೀಸೆ ನೋಡುತ್ತಿದ್ದಳು. ಮತ್ತೆ ಆ ಪೊಗುರು ಮೀಸೆ ಅಂತ ಅವನು ನಕ್ಕರೆ ಅವಳು ನಗುತ್ತಿದ್ದಳು. ಅವನು ಏನೇ ಮಾತಾಡಿದ್ರೂ ಅದರಲ್ಲೇ ಕಳೆದೋಗಿ ಬಿಡುತ್ತಿದ್ದಳು. ಅನೀಶ್ ಸಾಕ್ಷಿ ಮಟ್ಟಿಗೆ ಶ್ರೀಮಂತ ಪ್ರೀತಿ, ಇಬ್ಬರ ನಡುವಿನ ಪೋಲಿತನದ್ದೇ ಎನ್ನಬಹುದಾದ ಮಾತು. ಇಬ್ಬರೂ ಸ್ವಲ್ಪ ಹೊತ್ತು ತಮ್ಮಿಬ್ಬರ ನಡುವಿನ ಪ್ರೀತಿಯಲ್ಲಿ ಕೆರೆ ದಂಡೆಯಲ್ಲಿ ಕಾಲ ಕಳೆಯೋದು ಅವರ ನಿತ್ಯದ್ದೇ ಕಾಯಕ. ಅವರು ಜೀವನದಲ್ಲಿ ಸಂತೋಷ ಕಾಣುವ ರೀತಿ ಎನ್ನಬಹುದು. ಅಪರೂಪಕ್ಕೆ ಎನ್ನುವಂತೆ ಓದಿನ ಬಗ್ಗೆ ಮಾತಾಡಿದ್ದೂ ಇದೆ. ಅವರಿಬ್ಬರ ನಡುವೆ ಬಿಟ್ಟು ಅವರ ಅತಿರೇಕದ ಮಾತುಕತೆ ಯಾರೆದುರು ಆಡಿದ್ದೇ ಇಲ್ಲ. ಹೊರಗಿನವರ ಮಟ್ಟಿಗೆ ಒಳ್ಳೆಯ ಪ್ರೇಮಿಗಳು, ಹೇಗೂ ಮದುವೆ ಆಗುತ್ತಾರೆ, ಹಿಂದಿಲ್ಲದಿದ್ದರೆ ನಾಳೆ ಅನ್ನುವುದು ಸುತ್ತಲಿನವರಿಗೆ ಗೊತ್ತಿದ್ದ ವಿಷಯ. ಅವರಿಬ್ಬರ ಪ್ರೀತಿಗೆ ಒಂದು ಮೇರೆ ಅಂತ ಇದ್ದ ಹಾಗೆ ಕಾಣದಿದ್ದರೂ ಒಂದು ಮಟ್ಟಕ್ಕಿಂತ ತಮ್ಮ ಪ್ರೀತಿ ದಾಟಿ ಹೋಗಲು ಬಿಟ್ಟಿಲ್ಲ. ಆದರೆ ಮೈಕೈ ಮುಟ್ಟುವುದಿಲ್ಲ ಅಂತೇನೂ ಇಲ್ಲ. ಸಣ್ಣವರಿಂದಲೂ ಅದಕ್ಕೇನೂ ಮೇರೆ ಇಲ್ಲ ಅಂದರೆ ಹೌದು. ಇರ್ಲಿ ಬಿಡಿ, ಹೇಗೂ ಒಬ್ಬರಿಗೊಬ್ಬರು ಜೀವನ ಸಾಥಿ ಅಂತ ಮನೆಯವರೇ ಬಿಟ್ಮೇಲೆ ಉಳಿದವರಿಗೇನು ಕಷ್ಟ. ಆದರೆ ಇತ್ತೀಚಿನ ದಿನಗಳಲ್ಲಿ ಪೂರ್ಣ ಮಗಳನ್ನು ಅನೀಶ್ನಿಂದ ದೂರ ಇಡ್ಲಿಕ್ಕೆ ನೋಡುತ್ತಾ ಇದ್ದಳು ಅನಿಸುತ್ತಿದೆ. ಸಾಯಂಕಾಲ ಅನೀಶ್ನೊಂದಿಗೆ ಸಾಕ್ಷಿ ತಿರುಗಾಡಲು ಹೋಗ್ತಾ ಇದ್ದಾಳೆ ಅನ್ನುವಾಗ ಏನೋ ಕೆಲಸ ಹೇಳಿ ಮನೆಯಲ್ಲೇ ಇರಿಸಲು ನೋಡುತ್ತಿದ್ದಳು. ಈ ಆಟ ಪೂರ್ಣರದ್ದು ಹೆಚ್ಚು ದಿನ ನಡೆಯಲಿಲ್ಲ. ಒಮ್ಮೆ ನೇರವಾಗಿ ಸಾಕ್ಷಿ ಹೇಳಿಯೇ ಬಿಟ್ಟಳು, ಅಮ್ಮ ನಿಂದೇನ್ ಕೆಲಸ, ಮಾರ್ಕೆಟ್ಗೆ ಕರೆದುಕೊಂಡು ಹೋಗೋದು ಏನಿದ್ರೂ ನಾನೊಂದು ಸ್ವಲ್ಪ ಫ್ರೀಯಾಗಿ ಅನೀಶ್ನೊಂದಿಗೆ ಹೋಗಿ ಬಂದ ಮೇಲೆಯೇ.
ಅಲ್ಲ ಸಾಕ್ಷಿ, ದಿನ ಹೋಗಿ ಕೆರೆ ದಂಡೆ ಮೇಲೆ ಕೂತು ಏನ್ ಮಾಡ್ತೀಯಾ ಅಂದ್ರೆ, ಅಮ್ಮ ನಾನೇನ್ ಮಾಡ್ತೀನಿ ಅಂತ ಇಷ್ಟು ವರ್ಷ ಕೇಳಲಾರದ್ದು ಈಗ ಹೊಸದಾಗಿ ಏನ್ ಸುರು ಇಟ್ಕೊಂಡಿದೀಯಾ? ಸ್ವಲ್ಪ ಹೊತ್ತಿಯೇ ಕೇಳಿದಳು. ಸಾಕ್ಷಿ, ಈಗ ಡಿಗ್ರಿ ಮುಗಿಸಿ ನೀನು ಮದುವೆಯಾಗಿ ಬೇರೆ ಕಡೆ ಹೋಗಬೇಕಾದವಳು ಅನ್ನುವಾಗ ಅನೀಶ್ ಜೊತೆ ನಿನ್ನ ಮದುವೆ ಮಾಡೋದಿಲ್ಲ ಅನ್ನುವ ಅರ್ಥವೂ ಬರುತ್ತಿತ್ತು. ಅಮ್ಮ, ಏನಿಲ್ಲ, ಈಗಲೇ ವಿಚಾರ ಮಾಡಬೇಡ, ಮದುವೆ ಆಗೋದು ನನ್ನ ವಿಚಾರ, ನೀನು ಅದರ ಬಗ್ಗೆ ತೊಂದರೆ ತಗೊಳ್ಳೋದು ಬೇಡ ಅನ್ನುವಲ್ಲಿ ನನ್ನ ಮದುವೆ ನನ್ನ ವಿಚಾರದಂತೆ ಅಲ್ಲಿ ಅನೀಶ್ಗೂ ಜಾಗ ಇದೆ ಅನ್ನೋದನ್ನು ತಿಳಿಸುತ್ತಿದ್ದಳು. ಮತ್ತು ರಾಜಾರೋಷವಾಗಿ ಅನೀಶ್ನನ್ನು ಭೇಟಿಯಾಗಿ ಕೆರೆ ದಂಡೆಯಲ್ಲಿ ಅನೀಶ್ನೊಂದಿಗೆ ಸಮಯವನ್ನು ಕಳೆಯುತ್ತಿದ್ದಳು. ಹೇ ಹನಿ, ಯಾಕೋ ಅಮ್ಮ ಇತ್ತೀಚೆಗೆ ತುಂಬ ಕಟ್ಟುಪಾಡು ಮಾಡ್ತಾ ಇದ್ದಾರೆ. ನಾವು ಕೂಡಿ ಇರೋದು ಯಾಕೋ ಅವರಿಗೆ ಸಮಾಧಾನವಿಲ್ಲ. ಅಕಸ್ಮಾತಾಗಿ ನಮ್ಮ ಈ ಕೆರೆ ದಂಡೆಗೆ ಬರೋದಾಗ್ಲಿ, ನಾವು ಕೂಡಿ ಇರೋದಾಗ್ಲಿ ಇರೋದನ್ನ ನಿರ್ಬಂಧಿಸಿದರೆ ಏನ್ ಮಾಡೋದು? ಹೇಗೋ ಅಮ್ಮ ತಮ್ಮನ್ನು ದೂರ ಮಾಡೋ ವಿಚಾರದಲ್ಲಿರೋದು ಸಾಕ್ಷಿಳಿಗೆ ಗೋಚರಿಸುತ್ತಿತ್ತು. ನೋಡು ಮುದ್ದು, ಎಲ್ಲಿ ಏನೇ ಆದ್ರೂ ನಾನು ನಿನ್ನನ್ನಷ್ಟೇ ಪ್ರೀತಿ ಮಾಡಿರೋದು. ನನ್ನ ಬಗ್ಗೆ ಮಾತ್ರ ನಾನು ಹೇಳಬಹುದು. ನಿನ್ನ ಬಿಟ್ಟು ಇನ್ಯಾರನ್ನೂ ನನ್ನ ಮನದ ಬಾಗಿಲಿಗೆ ಬಿಡೋದೇ ಇಲ್ಲ, ಅದು ಸಾಧ್ಯವೂ ಇಲ್ಲ. ಅಷ್ಟರ ಮಟ್ಟಿಗೆ ನಾ ಹೇಳಬಹುದು. ಮುಂದುವರಿದು, ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಮ ತಂದೆ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಮುಂದೆ ಹೋಗಿರುವುದರಿಂದ ಅವರ ಮನಸ್ಸಿನಲ್ಲಿ ನಿನ್ನನ್ನು ನನ್ನ ಜೊತೆ ತಿರುಗಲಿಕ್ಕೆ ಬಿಡದಿರುವುದಕ್ಕೆ ಅವರದೇ ಕಾರಣವೆಂದರೆ ಸ್ಟೇಟಸ್. ಅದಕ್ಕೆ ನಾನೇನು ಹೇಳಲಾರೆ. ನನಗೂ ಅಷ್ಟೇ ಅನಿ, ನಿನ್ನನ್ನು ಬಿಟ್ಟು ಪ್ರೀತಿ ಅಂದರೆ ಅದು ಸಾಧ್ಯವೇ ಇಲ್ಲ. ಆದರೆ ಅಮ್ಮ ಈಗ ಮಾಡ್ತಾ ಇರೋ ರೀತಿ ನೋಡಿದ್ರೆ ನನ್ನ ಪ್ರೀತಿಯ ಬೀಜ ಫಲ ಕೊಡ್ಲಿಕ್ಕಿಲ್ಲ ಅನ್ನೋ ಸಂಶಯವೇ ಬರ್ತಾ ಇದೆ. ಮುದ್ದು, ಇವತ್ತು ನೀ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಿ. ಯಾಕೋ ನಿನ್ ಮೇಲೆ ನಿತ್ಯಕ್ಕಿಂತ ಹೆಚ್ಚು ಪ್ರೀತಿ ಬಂದಿದೆ. ಸರಿ, ಹಾಗಾದ್ರೆ ನೀ ಹೀಗೆ ಮಾಡು, ಅದು ಹಾಗಾಗುತ್ತೆ. ಆಮೇಲೆ ನೀ ಬೇಡ ಅಂದ್ರೂ ನನ್ನಮ್ಮ ನಿನ್ನನ್ನೇ ಜೊತೆ ಮಾಡಬೇಕು. ಏನಂತೀಯ? ಗ್ರೇಟ್ ಐಡಿಯಾ ನಿಂದು ಮುದ್ದು. ಅದಕ್ಕೆ ನಿಂಗೆ ಗಂಡು ಬೀರಿ ಅಂತಾರೆ. ಹೇ, ನಿಂದು ಹೇಳ್ಬೇಕಾ? ಆ ದಿವಸ ಲಂಗ ಅದೇನೋ ನೀನು ಸಣ್ಣವಳಿದ್ದೆ, ನಾನು ಸಣ್ಣವನಿದ್ದೆ, ಏನೋ ಅವಾಗೇನನ್ಸಿತ್ತು ಹೀಗೆ ಗೊತ್ತಿರುತ್ತಾ? ನೀ ಸುಮ್ಮನೆ ಇದೆಯಾ? ಇಲ್ಲ ಗಂಡ್ಬೀರಿ, ನಾನು ನಿಕ್ಕರ್ ಹೇಳ್ದಲ್ಲ, ಅದು ಸರಿಯಾ ಎನ್ನುವಂತೆ ನಕ್ಕ. ಅವಳು ನಕ್ಕಳು. ಹೌದು, ಸಣ್ಣವರಿದ್ದಾಗ ಏನೆಲ್ಲ ಚೇಷ್ಟೆ ಮಾಡಿರ್ತೀವಿ, ಮನೆಯಲ್ಲೂ ಅದೇನೋ ದೊಡ್ಡದಾಗಣಿಸಲ್ಲ. ಆದರೆ ಹೀಗೆ ಮಾಡಿದ್ರೆ, ಆದರೆ ಈಗಲೂ ನಿನ್ನ ಚೇಷ್ಟೆ ಏನು ಕಡಿಮೆ? ಅಪ್ಪ ಅಮ್ಮ ನೋಡಿಲ್ಲ ಅಷ್ಟೇ. ಅನೀಶ್ ಅವಳನ್ನೇ ನೋಡುತ್ತಾ ಹೇಳಿದ. ನನ್ನೇ ನೀನು ನೋಡ್ತೀಯಾ, ಏನ್ ಕೋತಿ ಕುಣಿತದಾ ಎಂದು ಕೈ ಜೋರಾಗಿ ಗಯ್ಯಾಳಿ ಹೆಣ್ಣಿನ ರೀತಿ ಅಲ್ಲಾಡಿಸಿದಳು. ಹಾ, ಈ ಕೋತಿ ಕುಣಿತಾ ಇದೆ, ಅರ್ಥಗರ್ಭಿತವಾಗಿ ನಕ್ಕ.
ಬರೀ ಬೇಡದ ವಿಚಾರ ಮಾಡಲು ಬೇಗ ಬರುತ್ತೆ. ಅಂಥದ್ರಲ್ಲಿ ಡಿಗ್ರಿ ಇದ್ರೆ ನೀನೇ ರ್ಯಾಂಕ್ ಬರ್ತಿದ್ದೆ ಅನ್ಸುತ್ತೆ. ನೀನ್ ವಿಚಾರ ಮಾಡಿದ್ದು ತನಗೆ ತಿಳಿಯಿತು ಅನ್ನೋ ರೀತಿ ಹೇಳಿದಳು. ನಿಂದು ಬರೀ ಪೋಲಿ ವಿಚಾರ ಮಾಡೋದ್ರಲ್ಲೇ ದಿನ ಹೋಯ್ತು. ನಾನಿದ್ದ ವಿಚಾರ ಇದ್ದ ರೀತಿ ಹೇಳಿದೆ. ಡಿಗ್ರಿ ಇದ್ರೆ ನೀನೇ ನನ್ನ ಮೀರಿಸ್ತಿದ್ದೆ, ನೀನೇನು ಕಡಿಮೆ ಇಲ್ಲ ಅನ್ನೋ ರೀತಿ ಹೇಳಿದ. ನಾವು ಹೇಗಿದ್ರೂ ಮೇಡ್ ಫಾರ್ ಈಚ್ ಅದರ್. ನಮ್ಮ ಮಾತೇ ನಮಗೆ ಚಂದ ಅಥವಾ ನಮ್ಮ ಮಾತು ನಮಗೆ ಚಂದ ಅಂತ ಬಾಯಿ ತುಂಬ ನಕ್ಕಳು. ಹೇ ಮುದ್ದು, ನೀನು ಆ ಹುಣ್ಣಿಮೆ ಚಂದ್ರನ ನಗೆ ನಕ್ಕರೆ ಕಪ್ಪು ಹಲ್ಲು ಕಂಡ್ಬಿಡುತ್ತೆ, ಸ್ವಲ್ಪ ಸಣ್ಣಗೆ ನಗು ಅನ್ನುತ್ತಾ ಅವಳನ್ನೇ ನೋಡುತ್ತಾ ಮುಸಿ ಮುಸಿ ನಕ್ಕನು. ಹೌದು, ನಂದು ಕಪ್ಪು ಹಲ್ಲೊಂದಿದೆ ಅಂತ ಛೇಡಿಸ್ತೀಯಾ? ನಿಂದು ಎರಡು ಹಲ್ಲು ಹುಳ ತಿಂದಿದೆ, ಅದನ್ನು ನೋಡ್ಕೊ ಮೊದಲು. ಮತ್ತ್ಯಾಕೆ ನನ್ನ ಹಿಂದೆ ಬರ್ತೀಯಾ? ನಾನೆಲ್ಲಿ ಬರೋದು, ನೀನೇ ಬರ್ತೀಯಾ? ಹೋಗ್ಲಿ ಬಿಡು, ಈಗ ಮನೆಗೆ ಹೋಗುವ ಎನ್ನುತ್ತಾ ಹೇಳುತ್ತಿದ್ದಾಗ ಮುಖ ಮುಂದೆ ತಂದು ಒಂದು ಮುತ್ತು ಕೊಟ್ಟೆ ಬಿಟ್ಟಳು. ಅನೀಶ್ನ ಮುತ್ತಿಡಲಿ ಅನ್ನೋದೇ ಅವಳ ಅಪೇಕ್ಷೆ. ನಡಿ ಹೋಗುವ. ಮುಂದೆ ಹೆಜ್ಜೆ ಇಡುತ್ತಿದ್ದಂತೆ ಅವನ ಎಡಗೈ ಬೆರಳುಗಳ ನಡುವೆ ತನ್ನ ಬಲಗೈ ಬೆರಳುಗಳನ್ನು ಲಾಕ್ ಮಾಡಿದಳು. ಅವನು ನಸುನಗುತ್ತಾ ಅವಳ ಎಡಗೆನ್ನೆಗೆ ಮುತ್ತಿಟ್ಟನು. ಅವಳು ಎಡಗೈ ಬೆರಳಲ್ಲಿ ತನ್ನ ತುಟಿ ಮುಟ್ಟಿದಳು. ನಿನ್ನ ಅಪೇಕ್ಷೆ ತುಂಬ ಆಯ್ತು, ನಡಿ ಹೋಗುವ ಅಂತ ಹೇಳಿದನಾದರೂ ಆ ಗುಲಾಬಿ ಮನಸೆಳೆಯಿತೇನೋ ಅವಳ ಅಪೇಕ್ಷೆ ಪೂರ್ತಿಗೊಳಿಸಿದನು. ಎಂಥ ತೊಂದರೆಯಲ್ಲೂ ಆನಂದದ ಕ್ಷಣವನ್ನು ತಪ್ಪಿ ಹೋಗದಂತೆ ನೋಡಿಕೊಳ್ಳೋದು ಇಬ್ಬರಿಗೂ ಗೊತ್ತು. ಮನೆಗೆ ಹೋದವಳಿಗೆ ಅಮ್ಮ ಪೂರ್ಣ ಶಾಲೆ ಶುರುವಿಟ್ಟರು. ಎಲ್ಲಿಗೆ ಹೋಗಿದ್ದು? ಕ್ಲಾಸ್ ಬಿಟ್ಮೇಲೆ ಹೊರಗೆ ತಿರುಗಾಡ್ತಾ ಇರಬೇಡ ಅಂದ್ರೆ ಕೇಳ್ತೀಯಾ? ಎಲ್ಲ ಗಂಡ್ಬೇರಿ ಅಂತ ಹೆಸರಿಟ್ಟಿದ್ದು ಸಾಲ್ದಾ? ಅಮ್ಮ, ಹೊರಗೆ ಹೋಗ್ಲೇಬಾರ್ದು ಅಂದ್ರೆ ಅದು ಹೇಗೆ? ನೀನ್ ಮಾತ್ರ ಬೇಕಾದಲ್ಲಿಗೆ ಬೇಕಾದ ಹಾಗೆ ಹೋಗಂದ್ರೆ ಅಡ್ಡಿ ಇಲ್ಲ. ಏನೇ ನಂಗೆ ಕೇಳ್ತೀಯಾ? ಪೂರ್ಣ ಸಿಟ್ಟಿನಲ್ಲಿ ಹೇಳಿದಳು. ಅಮ್ಮ, ಈಗ ನಾನು ಸಣ್ಣವಳಲ್ಲ. ಹೌದು, ಅನೀಶ್ ಹತ್ರನೇ ಮಾತಾಡೋಕೆ ಕೆರೆ ದಂಡೆಗೆ ಹೋಗಿದ್ದೆ, ಏನಾಯಿತು ಅನ್ನುವಂತೆ ನೋಡಿದಳು. ತಡಿ, ನಿಂಗೆ ಅಪ್ಪ ಬರ್ಲಿ, ಅವರೇ ಹೇಳಿದ್ದು ನಿಂಗೆ ಅನೀಶ್ ಹತ್ರ ಹೋಗ್ಲು ಬಿಡಬೇಡ ಅಂತ. ಇವತ್ತು ನೀ ಹೀಗೆ ಹೇಳಿದ್ದು ಕೇಳಲಾರದವಳು ನಾಳೆ ಏನ್ ಬೇಕಾದ್ರೂ ಮಾಡಬಹುದು. ನಾನೇನು ಮಾಡಿಲ್ಲ, ಅಪ್ಪ ಬರ್ಲಿ, ನಾನು ಕೇಳ್ತೇನೆ. ನಾನ್ಯಾಕೆ ಅನೀಶ್ ಹತ್ರ ಮಾತಾಡೋಕ್ಕೆ ಹೋಗ್ಬಾರ್ದು ಅಂತ. ಕೇಳ್ ಕೇಳು, ಒಳ್ಳೆ ಮಂಗಳಾರತಿ ಮಾಡಿಸ್ಕೋ, ನಂಗೂ ಬೈತಾರೆ. ನಿಂಗೆ ಒಬ್ಳೆ ಮಗಳನ್ನು ಕೂಡ ಚೆನ್ನಾಗಿ ಬೆಳೆಸೋಕೆ ಆಗ್ಲಿಲ್ಲ ಅಂತ. ನಿನ್ ಸಲುವಾಗಿ ನಾನು ಹೇಳ್ಸ್ಕೊಳ್ಬೇಕು. ಎಲ್ಲಿ ಆ ಅನೀಶ್ ತಾಗಿಕೊಂಡನೋ ಎಲ್ಲ ಕರ್ಮ ಕರ್ಮ ಅನ್ನುತ್ತಾ ಹಣೆ ಚಚ್ಚಿಕೊಂಡಳು ಪೂರ್ಣ.
ಅಂದು ಅಪ್ಪ ವಿಶ್ವನಾಥ್ ಬಂದಾಗ ಅವರು ಮಗಳನ್ನು ಕರೆದು ಹೇಳಿದರು, ಸಾಕ್ಷಿ ನೋಡು ಮಗಳೇ, ಇನ್ನೂ ಕೂಡ ಅಲ್ಲಿ ಇಲ್ಲಿ ತಿರುಗೋದು, ಆ ಅನೀಶ್ ಹತ್ರ ಕೆರೆ ದಂಡೆ ಮೇಲೆ ಸಮಯ ಕಳೆಯೋದು ಸರಿಯಲ್ಲ. ಕಾರಣ ನೀನು ಮದುವೆ ಆಗಬೇಕಾದವಳು ಮತ್ತು ಇದೆಲ್ಲ ಈಗ ಕಾಲೇಜ್ ಮುಗಿಯುವವರೆಗೆ ಸರಿ, ನಂತರ ನೀ ಅವನ ಹತ್ರ ಹೋಗೋದು ಬಿಡಲೇಬೇಕು. ಇನ್ನು ಕೆಲವೇ ದಿನಗಳಷ್ಟೇ ಇದೆ, ಅದು ಕೇವಲ ಒಂದು ಗೆಟ್ ಟುಗೆದರ್ ಅಂತ ಇಟ್ಟಿದ್ದಾರೆ ಅಂತ ಪ್ರಿನ್ಸಿಪಲ್ ಹೇಳಿದ್ರು. ಅಪ್ಪ, ನನಗೆ ಅನೀಶ್ನೇ ಇಷ್ಟ, ನಾನು ಅವನನ್ನು ಪ್ರೀತಿಸ್ತಾ ಇದ್ದೇನೆ, ಅವನನ್ನೇ ಮದುವೆ ಆಗಲು ಇಷ್ಟಪಡ್ತೇನೆ. ಇಲ್ಲ, ನೀ ಅವನನ್ನು ಮದುವೆ ಆಗೋದು ಬೇಡ. ನಮ್ಮ ಸ್ಟೇಟಸ್ ಲೆಕ್ಕದಲ್ಲಿ ನಾನು ಹುಡುಗನನ್ನು ನೋಡಿ ಮದುವೆ ಮಾಡೋದು. ನಿನ್ನ ಆ ಪ್ರೀತಿ ಗೀತಿ ಎಲ್ಲ ಜೀವನದಲ್ಲಿ ಏತಕ್ಕೂ ಬರಲಾರದ್ದು. ನಿನಗೆ ಈಗ ವಯಸ್ಸಿದೆ, ಏನೆಲ್ಲ ಅಂದುಕೊಳ್ಳುತ್ತಿ ಹಾಗೆಲ್ಲ ಜೀವನ ಅಷ್ಟು ಸುಲಭವಾದದ್ದಲ್ಲ. ಅಪ್ಪ, ನನ್ನ ಜೀವನ ಹೇಗೂ ನಾನೇ ಅನುಭವಿಸೋದು, ಅದಕ್ಕೆ ನೀವ್ಯಾರು ಬಂದು ಏನು ಮತ್ತೇನೋ ಹೇಳಲಿಕ್ಕಿದ್ದಳು. ಸಾಕ್ಷಿ, ಒಬ್ಬಳೇ ಮಗಳು ಅಂತ ಪ್ರೀತಿ ಇದೆ, ಆದರೆ ನನ್ನ ಕಣ್ಣೆದುರೇ ಜೀವನ ಮಾಡಲಿಕ್ಕೆ ಯಾರೋ ಒಬ್ಬರನ್ನು ಕಟ್ಟಿ ಕೈ ಬಿಡುವ ಮೂರ್ಖ ಅಪ್ಪನಂತೂ ಅಲ್ಲ. ನೀನು ನಿನ್ನನ್ನು ಸರಿ ಮಾಡಿಕೋ. ತಾನು ನಿನ್ನನ್ನು ಅನೀಶ್ಗೆ ಕೊಟ್ಟು ಮದುವೆ ಮಾಡಲು ಸಾಧ್ಯವೇ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳಿ, ನನಗೂ ನನ್ನ ಮಗಳ ಬಗ್ಗೆ ನನ್ನದೇ ಆಸೆ ಎಲ್ಲ ಇರುತ್ತೆ ಅನ್ನುತ್ತಾ ಹೊರಗೆ ನಡೆದರು. ತುಂಬ ಸಿಟ್ಟಿನಲ್ಲೂ ಇದ್ದರು. ಹಾಗೆ ಹೊರಗೆ ಹೋಗುವಾಗ ಪೂರ್ಣಾಳನ್ನು ಕರೆದು ಹಿಗ್ಗಾಮುಗ್ಗಿ ಬೈದರು ಕೂಡ. ನಾನೇನ್ ಮಾಡ್ಲಿ ದೇವ್ರೆ ಅಂತ ಅಳುತ್ತಾ ಪೂರ್ಣ ಕೋಣೆ ಸೇರಿದಳು. ಮಗಳಿಗೆ ಮೊದಲೆಲ್ಲ ಅನೀಶ್ ಹತ್ರ ಮಾತಾಡೋಕೆ ಕೆರೆ ದಂಡೆಗೆ ಹೋಗುವಾಗ ತುಟಿಪಿಟಿಕ್ಕನ್ನದ ವಿಶ್ವನಾಥ್ ಇತ್ತೀಚೆಗೆ ಏಕಾಏಕಿ ಪೂರ್ಣ ಸಾಕ್ಷಿ ಇಬ್ಬರ ಹತ್ತಿರ ಮಾತನಾಡುವಾಗಲೂ ಸಿಟ್ಟಿನಿಂದಲೇ ಮಾತಾಡುತ್ತಾರೆ. ಯಾಕೋ ಇದು ಅತಿರೇಕಕ್ಕೆ ಬಂದಂತೆ ಅನ್ನಿಸಿತು ಸಾಕ್ಷಿ ಪೂರ್ಣ ಇಬ್ಬರಿಗೂ. ಈಗ ಪೂರ್ಣಾಳು ಒಂದು ರೀತಿಯ ಜಿದ್ದಿನ ಮನಸ್ಸಿನವಳಾದಳು. ಹೌದು, ಇಷ್ಟು ದಿನ ಪ್ರೀತಿ ಮಾಡುವಾಗ ಇವರಿಗೆ ಗೊತ್ತಿರಲಿಲ್ಲವೋ? ಈಗ ತಾನು ಮಾತಾಡದ ಬಗ್ಗೆ ಹೇಳುತ್ತಿರುವ ಇವರೆಲ್ಲಿ ಇಷ್ಟು ದಿನದವರೆಗೆ ಮಾತಾಡಿದ್ದಾರೆ? ಈಗ ಮಗಳು ನಡೆದುಕೊಳ್ಳುತ್ತಿರುವುದು ಇವರಿಗೆ ಸರಿ ಕಾಣುತ್ತಿಲ್ಲ. ಅವಳು ಅನೀಶ್ನೊಡನೆ ಮೊದಲಿಂದಲೂ ಆಟ ಆಡುವುದು, ತಿರುಗಾಡುವುದು, ಕೆರೆ ದಂಡೆ ಮೇಲೆ ಕುಳಿತುಕೊಳ್ಳುವುದು ಎಲ್ಲ ಮಾಡುವಾಗ ವಯಸ್ಸಿಗೆ ಬಂದಿರುವ ಮಕ್ಕಳು ಪ್ರೀತಿ ಆಗದೇ ಇದ್ದಿತಾ? ಈಗ ಇವರು ಹೇಳುವುದಾದರೂ ಯಾರಿಗೆ? ಇರುವ ಒಬ್ಬಳೇ ಮಗಳಿಗೆ, ಹೆಂಡತಿಗೆ. ಆ ಕೆರೆ ದಂಡೆಯ ಮೇಲೆ ಇಬ್ಬರಿಗೂ ಅಷ್ಟೊಂದು ಪ್ರೀತಿ ಇರಲು ಮತ್ತೂ ಒಂದು ಕಾರಣವಿದೆ. ಅದೇ ಅವರಿಬ್ಬರೂ ಕೂಡಿ ತಿಂದ ಒಂದು ಮಾವಿನ ಹಣ್ಣಿನ ಗೊರಟನ್ನು ಇಲ್ಲಿಯೇ ನೆಟ್ಟಿದ್ದಾರೆ. ಇವರೊಂದಿಗೆ ಅದು ಬೆಳೆದಿದೆ. ಅದು ಇನ್ನೂ ಫಲ ಕೊಟ್ಟಿಲ್ಲ, ಆದರೂ ಚೆನ್ನಾಗಿ ಬೆಳೆಸಿದ್ದಾರೆ.
ಈಗ ಮಾತಿನಲ್ಲಿ ಪೂರ್ಣ ಸಾಕ್ಷಿ ಪರ ಆದಂತೆ ಆದಳು. ಅವಳು ಮಗಳು ಅನೀಶ್ನನ್ನು ಪ್ರೀತಿ ಮಾಡಿದರೆ ತಪ್ಪೇನು ಅನ್ನುವ ವಿಚಾರಕ್ಕೆ ಬಂದಂತೆ ಕಾಣಿಸುತ್ತಿತ್ತು. ಪೂರ್ಣ ಸಾಕ್ಷಿಗೆ ಬಾಯ್ಬಿಟ್ಟೆ ಹೇಳಿದಳು. ನೋಡು ಸಾಕ್ಷಿ, ಅಪ್ಪ ಹೇಗೆ ಹೇಳಿದ್ದಾರೆ ಹಾಗೆ ನಿನಗೆ ಹೇಳಿದ್ದೆ. ನೀನು ಅನೀಶ್ನನ್ನು ಯಾವಾಗಿನಿಂದಲೂ ಪ್ರೀತಿ ಮಾಡ್ತಾ ಇರೋದು ನನಗೂ ಗೊತ್ತು, ಅಪ್ಪನಿಗೂ ಗೊತ್ತು. ಅವರು ಇತ್ತೀಚೆಗೆ ನಿನ್ನನ್ನು ಅನೀಶ್ನ ಹತ್ತಿರ ಹೋಗದಂತೆ ತಡೆಯಲು ನನಗೆ ಹೇಳಿದ್ದರಿಂದ ಹಾಗೆ ಮಾಡುತ್ತಿದ್ದೆ. ನೋಡು ಸಾಕ್ಷಿ, ಇನ್ನು ನಾನೇನೂ ಹೇಳಲು ಬರುವುದಿಲ್ಲ. ನಿನ್ನಿಂದ ನನಗೆ ಕಷ್ಟ ಆದರೂ ಅಡ್ಡಿ ಇಲ್ಲ. ನಿನ್ನ ಇಷ್ಟ ಪ್ರಕಾರ ನೀನು ನಡೆದುಕೋ. ಆದರೆ ಅಪ್ಪನ ವಿರೋಧವನ್ನು ನೀ ಎದುರಿಸಬೇಕಾಗುತ್ತದೆ. ಅಷ್ಟು ಸುಲಭದಲ್ಲಿ ನಿನ್ನ ಅನೀಶ್ ಪ್ರೀತಿ ಒಪ್ಪಿಕೊಳ್ಳೋದೇ ಇಲ್ಲ. ಅದು ಎಲ್ಲಿಗೆ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ. ಅಮ್ಮ, ಹಾಗಿದ್ರೆ ನೀನು ನಿನ್ನಿಷ್ಟಕ್ಕೆ ನಮ್ಮಿಬ್ಬರೂ ತಿರುಗುವುದನ್ನು ಒಪ್ಪುತ್ತೀಯಾ ಅಂತ ಸ್ವಲ್ಪ ಖುಷಿಯಿಂದೆಂಬಂತೆ ಹೇಳಿದಳು. ಆದರೆ ಅಪ್ಪ, ಹೀಗೆ ನೀನು ಅನೀಶ್ನನ್ನು ಭೇಟಿ ಮಾಡೋದು ಒಪ್ಪೋದು ಸಾಧ್ಯವೇ ಇಲ್ಲ. ನನ್ನ ಮಾತಂತೂ ಕೇಳುವುದೇ ಇಲ್ಲ. ಇನ್ನು ಹೇಗೆ ಮಾಡುತ್ತಿ ನಿನಗೆ ಬಿಟ್ಟಿದ್ದು. ಗಾಯತ್ರಿ ಹತ್ರ ಮಾತಾಡೋಕ್ಕೆ ಹೋಗಲೇಬಾರ್ದು ಅಂತ ಅಪ್ಪ ಹೇಳಿದ್ದಾರೆ. ಅಲ್ಲಿಗೆ ಹೋದ್ರು ಒಳ್ಳೆ ಡ್ರೆಸ್ ಮಾಡಿ ನಮ್ಮ ಸ್ಟೇಟಸ್ನಲ್ಲಿಯೇ ಹೋಗಬೇಕು ಅಂತ ಹೇಳಿದ್ದು ಅಪ್ಪನೇ. ತಾಯಿ ತನ್ನ ಮನಸ್ಸಿನಲ್ಲಿದ್ದುದನ್ನು ಹೇಳಿಬಿಟ್ಟಳು. ಇರ್ಲಿ ಅಮ್ಮ, ನನಗೀಗ ಎಲ್ಲ ಗೊತ್ತಾಯ್ತು. ಅಪ್ಪ ನನ್ನನ್ನು ಪ್ರೀತಿ ಮಾಡೋದು ಕೂಡ ಅವರ ಸ್ಟೇಟಸ್ ಸಲುವಾಗಿಯೇ ಅಂತ. ಎಲ್ಲಿ ನಾನು ಅನೀಶ್ ಹತ್ರನೇ ಕೂಡಿಕೊಂಡು ಅವನನ್ನೇ ಮದುವೆ ಆಗ್ತೀನೋ ಅನ್ನೋ ಭಯದಲ್ಲಿ ಹೀಗೆ ಮಾಡ್ತಾ ಇದ್ದಾರೆ ಅನ್ನುತ್ತಾ ನೋವಿನಲ್ಲಿ ಸಾಕ್ಷಿ ಹೇಳಿದಳು. ನಿನ್ನನ್ನು ಅನೀಶ್ ಸಂಗಡ ಮದುವೆ ಆಗ್ಲಿಕ್ಕೆ ಅಪ್ಪ ಬಿಡೋದೇ ಇಲ್ಲ. ಹಾಗಾಗಿ ನಿನ್ನ ಜೀವನ ಎಲ್ಲಿ ಹಾಳಾಗುತ್ತೋ ಅನ್ನೋ ಭಯಕ್ಕೆ ನೀನು ಅವನತ್ರ ಮಾತಾಡಬೇಡ ಎನ್ನುವುದು. ಪೂರ್ಣ ತನ್ನ ವಿಚಾರವನ್ನು ಪೂರ್ತಿಯಾಗಿ ಹೇಳಿಬಿಟ್ಟಳು. ನೋಡ್ತೇನೆ ಅಮ್ಮ, ನನ್ನ ಹಣೆ ಬರಹದಲ್ಲಿ ಇದ್ದಂತಾಗಲೇ ಇನ್ನೇನು ಮಾಡುವುದು? ಅಪ್ಪ ನನ್ನ ಪ್ರೀತಿಯನ್ನು ತಿಳಿಯದೆ ತಮ್ಮ ಸ್ಟೇಟಸ್ಗಾಗಿ ಅದನ್ನು ಬಲಿ ಕೊಡುತ್ತಾರೆ ಅನಿಸಿದೆ. ಏನು ಮಾಡುವುದೆಂದು ನನಗಂತೂ ತಿಳಿಯುತ್ತಿಲ್ಲ. ಅಮ್ಮನಿಗೆ ಹೇಳಿ ಅನೀಶ್ನ ಹತ್ತಿರ ಬಂದಳು. ಅನೀಶ್ಗೆ ವಿಷಯವನ್ನು ತಿಳಿಸಿ ಹೇಗೆ ಮಾಡುವುದೆಂದು ಚಿಂತಿತಳಾದಳು. ನೋಡು ಮುದ್ದು, ಇಂಥ ಸಮಯದಲ್ಲಿ ಎಲ್ಲ ಪ್ರೀತಿ ಮಾಡೋರು ಮನೆಯಿಂದ ದೂರ ಎಲ್ಲೋ ಹೋಗಿ ತಮ್ಮ ಜೀವನ ಪ್ರಾರಂಭಿಸುತ್ತಾರೆ. ಹಾಗೆ ಮಾಡುವ ಅನ್ನುತ್ತೀಯಾ ಹೇಗೆ? ಅನೀಶ್ ಕೇಳಿದನು. ಹಾಗೆ ಮಾಡೋಣ ಅಂತೀಯಾ? ಏನೂ ನಿರ್ಧರಿಸಲಾಗದೆ ಅವಳು ಪುನಃ ಅವನನ್ನೇ ಕೇಳಿದಳು. ಹಾಗೆ ಮಾಡೋದು ಎರಡೂ ಮನೆಯಲ್ಲಿ ನಾವು ಮೋಸ ಮಾಡಿದಂತೆ ಆಗುತ್ತದೆ. ಅವರು ನಮ್ಮಲ್ಲಿ ನಂಬಿಕೆ ಇಟ್ಟು ಹೀಗೆ ತಿರುಗಾಡಲು ಬಿಟ್ಟಿದ್ದರು. ನಿನಗೆ ಈಗ ಬಿಡುತ್ತಿಲ್ಲ. ನನ್ನ ಮನೆಯಲ್ಲಿ ನಾನು ಹೇಳಿಯೇ ಹೊರಗೆ ಬರಬಹುದು. ಆದರೆ ಈ ಕೂಡಲೇ ನಮ್ಮ ಜೀವನ ನಾವೇ ಮಾಡಿಕೊಂಡು ಹೋಗಲು ಕಷ್ಟ ಸಾಧ್ಯ. ಅದ್ಯಾಗೋ ಹಾಗೆ ಹೊರಬಂದರೆ ನಿನ್ನ ಮನೆಯಲ್ಲಿ ಗೊತ್ತಾದರೆ ಏನೆಲ್ಲ ಅನಾಹುತ ಆಗುತ್ತೋ ಅನ್ನೋದನ್ನು ವಿಚಾರ ಮಾಡಿದ್ರೆ ಇದು ಸರಿಯಲ್ಲ ಅನಿಸುತ್ತದೆ. ಬೇರೆ ಯಾವ ಮಾರ್ಗವೂ ನಮಗೆ ಸಾಧ್ಯವಿಲ್ಲ.
ನನಗೆ ಈ ಜೀವನ ಬೇಡ ಅನಿಸಿದೆ ಹನಿ, ತುಂಬ ಬೇಸರದಿಂದ ದುಃಖದಿಂದ ಸಾಕ್ಷಿ ಹೇಳಿದಳು. ತನ್ನ ಪ್ರೀತಿಗೆ ಅರ್ಥನೇ ಇಲ್ಲದಂಗೆ ಅಪ್ಪ ಮಾಡುತ್ತಿರುವುದು ನೆನೆದು. ಹಾಗೆಲ್ಲ ವಿಚಾರ ಮಾಡಬೇಡ ಮುದ್ದು, ಆದ್ರಿಂದ ಏನೂ ಆಗಲ್ಲ. ನಾವಿಬ್ಬರೂ ಒಬ್ಬರಿಗೊಬ್ಬರು ಅಂತ ಜೀವ ಬಿಟ್ರೆ ಏನು ಮಾಡಿದಂತೆ ಆಗಲ್ಲ. ಹೋಗ್ಲಿ, ನಿನ್ನ ಅಮ್ಮನಿಗಂತೂ ನೋವಾಗುತ್ತೆ, ನಮ್ಮ ಮನೆಯಲ್ಲಿ ಇಬ್ಬರಿಗೂ ಸಾಕಷ್ಟು ದುಃಖವಾಗುತ್ತೆ. ಅದಕ್ಕೆ ತಂದೆಗೆ ಹೇಳಿ ನೋಡು, ಎಷ್ಟಂದ್ರೂ ತಂದೆ ಕರಗಬಹುದು ಅನ್ನಿಸುತ್ತೆ. ಸರಿ, ಒಮ್ಮೆ ನೀ ಹೇಳಿದಂತೆ ಮಾಡುತ್ತೇನೆ. ಆದರೂ ಅಪ್ಪ ಒಪ್ಪುತ್ತಾರೆ ಅನ್ನೋ ನಂಬಿಕೆ ನನಗೆ ಸ್ವಲ್ಪವೂ ಇಲ್ಲ. ಅವಳ ಹತ್ತಿರ ಅಪ್ಪ ಅಂದು ನಡೆದುಕೊಂಡ ರೀತಿಯಲ್ಲೇ ಅವಳಿಗೆ ಅನ್ನಿಸಿತ್ತು, ಅಪ್ಪ ಯಾವುದಾದರೂ ಶ್ರೀಮಂತ ಹುಡುಗನಿಗೆ ತನ್ನನ್ನು ಕಟ್ಟುತ್ತಾರೆ ಎಂದು. ಮನೆಯಲ್ಲಿ ಅಂದು ತಂದೆಗೆ ತನ್ನದೇ ರೀತಿಯಲ್ಲಿ ಹೇಳುವ ಪ್ರಯತ್ನ ಮಾಡಿದಳು. ಇಲ್ಲ, ಸುಮ್ಮನಿರು, ನಿನಗೆ ಜೀವನ ಅಂದರೆ ಗೊತ್ತಿಲ್ಲ. ಆ ಅನೀಶ್ನನ್ನು ಮದುವೆಯಾಗಿ ನೀನು ಎಷ್ಟು ಸುಖವಾಗಿರುತ್ತೆ ಅಂತ ನನಗೆ ಗೊತ್ತು. ಪುನಃ ಪುನಃ ನನ್ನ ಹತ್ರ ಈ ವಿಷಯ ಮಾತಾಡಬೇಡ. ಒಳ್ಳೆ ಹುಡುಗನ್ನೇ ನೋಡಿ ನಿನಗೆ ಮದುವೆ ಮಾಡುತ್ತೇನೆ, ಜೀವನವೆಲ್ಲ ಸುಖವಾಗಿರಬಹುದು. ಹೀಗೆ ಅಪ್ಪನ ದುಸುಮುಸು, ಕೆರೆ ದಂಡೆಯಲ್ಲಿ ಇವರ ಭೇಟಿ, ಪೂರ್ಣಾಳ ಕೊರಗು ನಡೆದೇ ಇತ್ತು. ಈ ನಡುವೆ ಅನೀಶ್ನನ್ನು ಭೇಟಿಯಾಗಲು ಯಾವುದೇ ನಿರ್ಬಂಧ ಹೇರಿರಲಿಲ್ಲವಾದರೂ ನೀನು ಅನೀಶ್ಗೆ ನಿನ್ನನ್ನು ಮರೆಯುವಂತೆ ಹೇಳಿಬಿಡು, ಇದು ಮಾತ್ರ ನೀ ತಿಳಿದುಕೋ ಎಂದು ಆ ಅನೀಶ್ನನ್ನು ಮದುವೆಯಾಗಲು ಬಿಡುವುದೇ ಇಲ್ಲ ಅಂದು ಬಿಟ್ಟಿದ್ದರು. ಕೊನೆಯ ಪ್ರಯತ್ನ ಎಂಬಂತೆ ಅನೀಶ್ನ ತಂದೆ ತಾಯಿ ರಾಮರಾವ್ ಗಾಯತ್ರಿ ಕೂಡ, ನಮ್ಮ ಮಗನಿಗೆ ನಿಮ್ಮ ಮಗಳನ್ನು ಕೊಡಿ, ಏಕೆಂದರೆ ನಾವಾಗಲಿ ನೀವಾಗಲಿ ಅವರು ಯಾವುದೇ ರೀತಿ ಕೂಡಿ ಇರುವುದನ್ನು ನೋಡಿ ಖುಷಿಪಟ್ಟಿದ್ದೇವೆ. ಈಗ ಬೇಡ ಅಂದರೆ ಇಬ್ಬರು ಜೀವನದಲ್ಲಿಯ ಖುಷಿಯನ್ನೇ ಕಳೆದುಕೊಳ್ಳುತ್ತಾರೆ ಅನಿಸುತ್ತದೆ ಅಂತ ಬಹುಪರಿಯಾಗಿ ತಿಳಿಸಿದರು. ವಿಶ್ವನಾಥ್ದು ಒಂದೇ ಮಾತು, ನೋಡಿ, ಆಗಿನ ನನ್ನ ಪರಿಸ್ಥಿತಿಯೇ ಬೇರೆ, ಈಗಿನದೇ ಬೇರೆ. ನಿಮಗ್ಯಾಕೆ ಅರ್ಥವಾಗಲ್ಲ ಅಂತ? ನನ್ನ ಸ್ಟೇಟಸ್ಗೆ ನಿಮ್ಮ ಹುಡುಗನಿಗೆ ನಮ್ಮ ಹುಡುಗಿಯನ್ನು ಕೊಟ್ಟರೆ ಸಮಾಜದಲ್ಲಿ ಏನು ಜಿಪುಣನೋ ಏನೋ. ಇರೋ ಒಬ್ಬ ಮಗಳಿಗೆ ಒಳ್ಳೆ ಕಡೆ ನೋಡಿ ಕೊಡ್ಲಿಕ್ಕಾಗ್ಲಿಲ್ಲ ಅಂತ ನನ್ನನ್ನೇ ಅಂದುಕೊಳ್ಳುತ್ತಾರೆ. ಎಷ್ಟು ನಾಮೋಷಿ ನನಗೆ, ನೀವೇ ವಿಚಾರ ಮಾಡಿ. ಅದೇ ನನಗೆ ಹುಡುಗ ಇದ್ದು ನಿಮ್ಮ ಹುಡುಗಿ ಆದರೆ ನಿಜವಾಗೂ ಒಪ್ಪುತ್ತಿದ್ದೆ. ಆಗ ಹೇಳಲಿಕ್ಕೆ ದಾರಿ ಇದ್ದು, ಈಗ ನನಗೆ ಅವಮಾನ ಆಗುತ್ತೆ. ನಿಮ್ಮ ನಮ್ಮ ಸ್ನೇಹಕ್ಕೆ ಏನೂ ತೊಂದರೆ ಇಲ್ಲ, ಆದರೆ ಸಂಬಂಧದ ಮಟ್ಟಿಗೆ ಆಗೋದೇ ಇಲ್ಲ. ಸ್ನೇಹಕ್ಕೇನೂ ತೊಂದರೆ ಇಲ್ಲ ಅನ್ನೋರು ರಾಮಾರಾವ್ ಮನೆಗೆ ಹೋಗದೆ ಯಾವುದೂ ಮಾತು ಆಡದೆ ಎರಡು ವರ್ಷವೇ ಆಗಿತ್ತು. ಪೂರ್ಣ ಮಾತ್ರ ಹೋಗಿ ಬರುತ್ತಿದ್ದರು, ಅದು ದೊಡ್ಡಸ್ತಿಗೆ ತೋರಿಸೋಕೆ ಅನ್ನುವಂತೆ. ಈಗ ಅನೀಶ್ ಸಾಕ್ಷಿ ಸಂಬಂಧ ಆಗೋದು ಎಲ್ಲ ರೀತಿಯಿಂದಲೂ ಮುಕ್ತಾಯವಾದಂತಾಯಿತು. ಅನೀಶ್ ಕೂಡ ಸಾಕ್ಷಿಗೆ ಹೇಳಿದ, ಎಲ್ಲ ರೀತಿ ನೋಡಿ ಆಯಿತಲ್ಲ, ಇನ್ನು ನೀನು ನಿನ್ನ ತಂದೆ ಹೇಳಿದ ರೀತಿ ನಡೆದುಕೊಳ್ಳುವುದೇ ಒಳ್ಳೆಯದು. ಅವರಿಗೆ ಮಗಳ ಭವಿಷ್ಯ ಅವರ ಸ್ಟೇಟಸ್ನಲ್ಲಿ ಇದೆ. ಈಗ ನಾವು ಯಾವುದೇ ಬೇರೆ ರೀತಿಯಲ್ಲಿ ಮುಂದುವರೆದರೂ ಕೂಡ ಇಬ್ಬರಿಗೂ ತೊಂದರೆಯೇ ಇದೆ. ಅದರಲ್ಲೂ ನಿನಗೆ ಹೆಚ್ಚು ತೊಂದರೆ ಇದೆ. ಆದರೆ ನಾನಂತೂ ಬೇರೆ ಯಾರನ್ನೂ ಮದುವೆ ಆಗುವುದೇ ಇಲ್ಲ. ಇದು ನನ್ನ ನಿರ್ಧಾರ. ತನ್ನಿಂದಾಗಿ ಅನುಷ್ನ ಬದುಕೆ ಹಾಳಾಯಿತಾ ಎಂದುಕೊಂಡಳು ಸಾಕ್ಷಿ. ತಂದೆಯ ಸ್ಟೇಟಸ್ನಲ್ಲಿ ಪ್ರೀತಿಗೆ ಅರ್ಥವೇ ಇಲ್ಲ. ಸಮಾಜದಲ್ಲಿ ತೋರುವ ದೊಡ್ಡಸ್ತಿಕೆಯೇ ಇಲ್ಲ. ಈಗ ಏನು ಮಾಡಲು ತೋಚುತ್ತಿಲ್ಲ ಎನ್ನುವ ಸಾಕ್ಷಿಳ ಮನ ಸ್ಥಿಮಿತ ಕಳೆದುಕೊಂಡಂತಾಗಿತ್ತು. ಮುಂದೆ ಸಾಕ್ಷಿ ಏನು ಮಾಡುತ್ತಾಳೆ? ಸಾಕ್ಷಿಳ ತಂದೆ ವಿಶ್ವನಾಥರು ಅನೀಶ್ ಮತ್ತು ಸಾಕ್ಷಿ ಪ್ರೀತಿಯನ್ನು ಒಪ್ಪುತ್ತಾರಾ? ಅವರ ಸ್ಟೇಟಸ್ ಅನ್ನು ಬಿಟ್ಟುಕೊಡುತ್ತಾರಾ? ಮುಂದೆ ಏನೆಲ್ಲ ನಡೆಯಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.